ತಪೋವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರುನ್ ವಂದೇ ಹಯಗ್ರೀವದಯಾಶ್ರಯಂ. ಶ್ರೀ ಗುರುಭ್ಯೋ ನಮಃ. ಈಗ ರಾಜರು ನಮಗೆ ಕಣ್ಣಿಗೆ ಕಾಣದೇ ಇರ್ಬೋದು, ಆದರೆ ನಮ್ಮ ಜೊತೆ ಹೇಗೆ ಇರ್ತಾರೆ ಅಂತ ಕೇಳಿದ್ರೆ ಗ್ರಂಥದ ರೂಪದಲ್ಲಿ ಇರ್ತಾರೆ. ಈಗ ನಮ್ಮ ಹಿರಿಯರು ಯಾರು ಅಂತ ಇಟ್ಕೊಳ್ಳುವ, ಅವ್ರು ಈಗ ಇಲ್ಲಂತಿದ್ರು ನಾವು ಅವರು ಹೇಳಿದಂತಹ ಕೆಲವೊಂದು ವಿಚಾರಗಳನ್ನು ನಾವು ಪಾಲಿಸ್ತಾ ಬರ್ತಾ ಇರ್ತೇವೆ. ಅಥವಾ ಅವರಿಗೆ ಅದಿಷ್ಟ, ಅದಕ್ಕೋಸ್ಕರ ಅದನ್ನೇ ಮಾಡುದು ನಾವು, ಅವ್ರು ಹೇಳಿದರೆ ನನಗೆ ಹೀಗೇನೆ ಇರಬೇಕು, ಅದಕ್ಕೆ ನಾವು ಮಾಡ್ತಾ ಇರೋದು ಅಂತ. ಅದೇ ರೀತಿ ರಾಜರು ಕೂಡ ನಾವು ಹೇಗಿರ್ಬೇಕು, ಪರಮಾತ್ಮನಲ್ಲಿ ಹೇಗೆ ನಾವು ಮನಸ್ಸು ಇಡಬೇಕು ಅಂತೆಲ್ಲ ಹೇಳಿದ್ದಾರೆ. ಆ ರೀತಿಯಲ್ಲೇ ನಾವಿರ್ಬೇಕು. ಮತ್ತೆ ಅವರಿಗೆ ಹೇಗೆ ಎಷ್ಟು ಗೊತ್ತುಂಟು ಅಂತ ಕೇಳಿದ್ರೆ ರುಜುಗಳು ಸಾಕ್ಷಾತ್ ಬ್ರಹ್ಮದೇವರಿಂದೆಲ್ಲ ಪಾಠ ಕೇಳಿದವರು. ಬ್ರಹ್ಮದೇವರು ವಾಯುದೇವರಿಗೆ ಮತ್ತೆ ವಾಯುದೇವರಿಗೆ ಪಾಠ ಮಾಡ್ತಿರುವಾಗ ವಾದಿರಾಜರು ಅವರ ಜೊತೆ ಕುತ್ಕೊಂಡು ಪಾಠ ಕೇಳ್ತಾ ಇದ್ದವರು ಅಂತ. ಹಾಗಾಗಿ ಅವರಿಗೆ ಪರಮಾತ್ಮ, ಈಗ ನಮ್ಗೆಲ್ಲರಿಗೆ ಪರಮಾತ್ಮನ ಜ್ಞಾನ ಇದ್ರೂ ಅವರಿಗೆ ಅದಕ್ಕಿಂತ ಸಹ ಹೆಚ್ಚಿರ್ತದೆ. ಚಿಕ್ಕ ಒಂದು ಉದಾಹರಣೆ ಹೇಗೆ ಅಂತ ಕೇಳಿದ್ರೆ, ನಾವೆಲ್ಲ ಪರಮಾತ್ಮನ ಹತ್ರ ಹೋಗ್ಬೇಕು, ಆದ್ರೆ ವಾದಿರಾಜರ ಭಕ್ತಿ ಎಷ್ಟು ಅಂತ ಆಲೋಚನೆ ಮಾಡಿ. ಐದನೇ ಪರ್ಯಾಯ ಸೋದೆಯಲ್ಲಿ ಮಾಡಿದ್ರು ಅವರು. ಅಲ್ಲಿ ಕೃಷ್ಣ ಉಂಟು, ಅಲ್ಲಿ ಕೃಷ್ಣ ಒಂದು ಕೃಷ್ಣ ಅಂತ ಬರೀ ಪೂಜೆ ಮಾಡಿದ್ದಲ್ಲ, ಪೂರ್ತಿ ಕೃಷ್ಣನ ಸನ್ನಿಧಾನ ಅಲ್ಲಿತ್ತು. ಎಷ್ಟು ಅಂತ ಕೇಳಿದ್ರೆ ಭಕ್ತರೆಲ್ಲರೂ ಉಡುಪಿಗೆ ಹೋಗ್ತಾ ಇದ್ರಂತೆ ಕೃಷ್ಣನ ದರ್ಶನಕ್ಕೋಸ್ಕರ. ಆದ್ರೆ ಅವರಿಗೆಲ್ಲ ಸ್ವಪ್ನದಲ್ಲಿ ನೀವು ಇಲ್ಲೆಲ್ಲ ಸೋದೆಗೆ ಹೋಗ್ಬೇಕು, ಕೃಷ್ಣ ಅಲ್ಲೇ ಇದ್ದಾನೆ ಅಂತ ಸ್ವಪ್ನ ಆಗ್ತಿತ್ತಂತೆ. ಹಾಗೆ ನಾವೆಲ್ಲ ದೇವರ ನೋಡ್ಲಿಕ್ಕೆ ಹೋಗೋರು, ಆದ್ರೆ ದೇವರೇ ಅಲ್ಲಿದ್ದಲ್ಲಿ ಅವರಿದ್ದಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ಅವರ ಭಕ್ತಿ ಎಷ್ಟಿರ್ಬೇಕು.